ಬೆಂಕಿ ಇಲ್ಲದೆ ಹೊಗೆ ಆಡಲ್ಲ, ಚರ್ಚೆ ಆಗದೆ ಕೆಲವು ವಿಷಯಗಳು ಆಚೆ ಬರಲ್ಲ ಅಂತ. ಹೌದು, ಸಿಎಂ ಬದಲಾವಣೆ ಸಂಬಂಧಪಟ್ಟಂತೆ congress ಲ್ಲಿ ಅತಿಯಾಗಿದೆ ಚರ್ಚೆ, ಜೋರಾಗಿದೆ. ಬಾಯಿಗೆ ಬೀಗ ಹಾಕಳಿ, ಮಾತಾಡಿದ್ರೆ ಸರಿ ಇರಲ್ಲ ಅಂತ ಹೇಳಿದ್ದಾರೆ. ನೀವು ಹಿಂಗೆ ಆದಿಲ್ ಬೀದಿಲ್ ಮಾತಾಡಿದ್ರೆ ಮಂತ್ರಿಗಿರಿ ಹೋಗುತ್ತೆ ಅಂತ ಖರ್ಗೆ ವಾರ್ನಿಂಗ್ ಕೊಟ್ಟಿದ್ರು. ಈಗ ಮಂತ್ರಿಗಳು ಯಾರು ಮಾತಾಡ್ತಿಲ್ಲ, ಶಾಸಕರು ಮಾತಾಡ್ತಾವ್ರೆ. 5 ವರ್ಷ ಅಂತಾರೆ, 5 ವರ್ಷ ಡಿಸೆಂಬರ್ ಬರುತ್ತೆ ತಾನೆ. ಸೊ ಡಿಸೆಂಬರ್ವರೆಗೂ ಕಾಯಿರಿ. ನಾನು ಹೇಳಿರೋದು ಡಿಸೆಂಬರು. ಹಾಗಾಗಿ ಏನು ಬೇಕಾದ್ರೂ ಆಗುತ್ತೆ ರಾಜಕಾರಣದಲ್ಲಿ ಅಂತ. ಈಗಲೂ ಕೂಡ dk shivakumar ಬೆಂಬಲಿಗ ಶಾಸಕರಲ್ಲೊಬ್ಬರಾದಂಥ channagiri ಕ್ಷೇತ್ರದ channagiri ಯ ಶಿವಗಂಗಾ ಬಸವರಾಜ್ ಹೇಳಿದ್ದಾರೆ. ಮಾಡಾಳು ಹಳೆ MLA. So Shivaganga Basavaraj ಹಾಲಿ congress MLA, DK Shivakumar ಅವರ ಆಪ್ತರು. ಅವ್ರು ಹೇಳಿದ್ದಾರೆ ಡಿಸೆಂಬರ್ ಬರುತ್ತೆ, ಡಿಸೆಂಬರ್ ಅವ್ರು ಕಾಯಿರಿ, ನಾನು ಹೇಳಿರೋ ಡಿಸೆಂಬರ್ ತಾನೆ ಅಂತ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಹೌದು, ನವೆಂಬರ್ 15ರ ನಂತರ ಮುಖ್ಯಮಂತ್ರಿ ಬದಲಾವಣೆಯ ಚರ್ಚೆ ಆಗುತ್ತೆ, DK CM ಆಗ್ತಾರೆ ಅನ್ನೋ ಚರ್ಚೆಗಳಿದೆ. ಒಂದು ಸ್ವಲ್ಪ ಯಾವುದಕ್ಕೂ ಇರಲಿ ಅಂತ ಸೇಫಾಗಿ ಒಂದು ಮಂತ್ ಎಕ್ಸ್ಟ್ರಾ ತಗೊಂಡವ್ರೆ ಡಿಸೆಂಬರ್ ಅಂತ. ಸೊ ಹಾಗಾಗಿ ನವೆಂಬರ್ ಆಯಿತು, ಈಗ ಡಿಸೆಂಬರ್ ಚರ್ಚೆ congress ಲ್ಲಿ. ಜೊತೆಗೆ ಮಂತ್ರಿಗಳೇನಾರು ಮಾತಾಡಿದ್ರೆ ಅವರು ಮಾಜಿ ಆಗ್ತಾರೆ, ಮಾಜಿ ಮಂತ್ರಿ ಆಗ್ತಾರೆ. ಸೊ ಹಾಗಾಗಿ ಮಂತ್ರಿಗಳು ಮಾತಾಡ್ತಿಲ್ಲ, ಈಗ ಶಾಸಕರು ಇವರು. ಸೊ ಶಾಸಕರು ಮಾತಾಡ್ತಿದ್ದಾರೆ dk Shivakumar ಪರವಾಗಿ. ಅತಿ ಹೆಚ್ಚು ಲಾಬಿ ಮಾಡುವ, ಲಾಬಿ ಮೀನ್ಸ್ ಲಾಬಿ ಮಾಡೋಕ್ಕೆ dk Shivakumar junior ಅಲ್ಲ, ಇವರು ಸೀನಿಯರ್ ಅಲ್ಲ, ಅವ್ರ ಪರವಾಗಿ ಹೆಚ್ಚು ಬ್ಯಾಟಿಂಗ್ ಮಾಡುವಂಥ ವ್ಯಕ್ತಿ channagiri MLA Shivaganga Basavaraj ಅವ್ರು ಹೇಳಿದ್ದಾರೆ. ಬಟ್ dk Shivakumar ಕೂಡ ಆಕ್ಟಿವ್ ಆಗಿದ್ದರು, ಒಂದಷ್ಟು ಬೆಳವಣಿಗೆಗಳ ನಂತರ ಸೈಲೆಂಟ್ ಆಗಿದ್ದರು. ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ದಾರೆ, ಮೌನ ವ್ರತ ಮಾಡು, ಮೌನವಾಗಿರೋ, ಬಾಯಿ ಮುಚ್ಕೊಂಡಿರುವಂಥ ಬಾಯಿ ಮುಚ್ಕೊಂಡಿದ್ದೀನಿ ಅಂತ ಹೇಳಿದರು. ಎಲ್ಲಿಯವರೆಗೆ ಯಾರೋ ಸೈಲೆಂಟ್ ಆಗಿರೋ ತಡಿಬೋದೇನೋ, ಈ ಗೂಳಿ ಟೈಪ್ ಇರೋರು ಈ ಮದಗಜಗಳನ್ನ ಹಿಡ್ದಾಕಕ್ಕಾಗಲ್ಲ. DK Shivakumar ರಾಜಕಾರಣದಲ್ಲಿ ಒಂದು ರೀತಿ ಮದಗಜ ಇದ್ದಂಗೆ. ಅವ್ರ ವಿರೋಧಿಗಳಿಗೂ ಕೂಡ, ಆಪೋಸಿಷನ್ ಪಾರ್ಟಿಯವ್ರಿಗೂ ಶತ್ರುನೇ, ತಲೆ ಕೆಟ್ಟರೆ ಅವ್ರ ಪಾರ್ಟಿಯವ್ರಿಗೂ ಶತ್ರುನೇ. ಹಾಗಾಗಿ ಈಗ ನವೆಂಬರ್ ನಂತರ ಡಿಸೆಂಬರ್ ಬರುತ್ತೆ. ಆ ಡಿಸೆಂಬರ್ ಬಂದ ಮೇಲೆ ಏನಾರು ಆಗುತ್ತೆ ಅನ್ನೋದು ಇನ್ನೂ ವಿಶ್ವಾಸ ಅವರೆಲ್ಲರೂ ಇದೆ. ವಿಶ್ವಾಸ ಇರಲೇಬೇಕಲ್ಲ, ಅವ್ರವ್ರಿಗೆ ಅವ್ರವ್ರ ವಿಶ್ವಾಸ. ಸೊ ಹಾಗಾಗಿ ಡಿಸೆಂಬರ್ಗೆ ಬಗ್ಗೆ ಚರ್ಚೆ ಆಗ್ತದೆ, ಡಿಸೆಂಬರ್ ಬದಲಾಗ್ತಾರೆ ಮುಖ್ಯಮಂತ್ರಿ, ನೋಡಿ ತಲೆ ಕೆಡಿಸ್ಕೋಬೇಡಿ ಆಗುತ್ತೆ ಅನ್ನೋ ವಿಶ್ವಾಸ dk Shivakumar ಬೆಂಬಲಿಗರದ್ದು. ಸೊ ಹಾಗಾಗಿ CM ಬದಲಾವಣೆ ಚರ್ಚೆ ಯಾರೇನು ಹೇಳಿದ್ರು ಅದು ಮುಂದುವರಿಯುತ್ತೆ, ದಿನೇ ದಿನೇ ಜಾಸ್ತಿ ಆಗುತ್ತೆ, ಕಡಿಮೆ ಆಗಲ್ಲ. ಯಾಕಂದರೆ ಟೈಮ್ ಹತ್ರ ಬಂದಾಗ ತಾನೆ, ಜಾತ್ರೆ ಹತ್ರ ಬಂದಾಗಲೇ ತಾನೇ ಜನ ಜೋರಾಗಿ ಆ್ಯಕ್ಟಿವ್ ಆಗೋದು. ಸೊ ಹಾಗಾಗಿ DK Shivakumar ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ದಿನಗಳು ನವೆಂಬರ್ ನಂತರ, ನವೆಂಬರ್ ಮಿಡ್ಡಿಂದ ಶುರುವಾಗುತ್ತೆ. ಸೊ ಹಾಗಾಗಿ ಅವ್ರ ಕಡೆಯವರು ಸಕಲ ರೀತಿಯಲ್ಲೂ ಸಜ್ಜಾಗ್ತಾ ಇದ್ದಾರೆ. ನೋಡಬೇಕು. ತಾವೇನು ಹೇಳ್ತೀರಿ?
congress ನ ಸದ್ಯದ ಬೆಳವಣಿಗೆ ಇನ್ನೂ ಕೂಡ ಅವಕಾಶ ಇದೆಯಾ dk shivakumar ಅವರು ಮುಖ್ಯಮಂತ್ರಿ ಆಗಲಿಕ್ಕೆ? siddaramaiah ನವರು 5 ವರ್ಷ ನಾನೇ ನಾನೇ ಅನ್ನೋ ಒಂದು ವ್ಯಕ್ತಿ ಅಷ್ಟು ಈಸಿಯಾಗಿ ಬಿಟ್ಕೊಡ್ತಾರ ಅನ್ನೋ ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ನಿಮ್ಮದೇ ಆದಂಥ ವ್ಯಾಖ್ಯಾನ ಇರುತ್ತೆ. ಯಾಕಂದರೆ ಇಲ್ಲಿ ನಾವು ನಿಂತು ಮಾತಾಡೋರ್ಗಿಂತ ನಿಮ್ಮದೇ ಆದಂಥ ಲಾಜಿಕ್ ಗೊತ್ತು, ಮ್ಯಾಜಿಕ್ ಗೊತ್ತು, ತಿಳ್ಕೊಂಡಿದ್ದೀರಿ. ತಾವೇನು ಹೇಳ್ತೀರಿ? dk shivakumar ಮುಖ್ಯಮಂತ್ರಿ ಆಗ್ತಾರಾ, siddaramaiah ಬಿಟ್ಕೊಡ್ತಾರಾ, ಏನು ಕತೆ? ಕಾಮೆಂಟ್ ಮಾಡಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.